ಶವ ಹೊತ್ತು 6 ಕಿಲೋಮೀಟರ್ ಸಾಗಿದ ಜನ ಸ್ವಲ್ಪ ಯಾಮಾರಿದ್ರೆ ಶವ ಹೊತ್ತವರು ಮಸಣದ ಪಾಲು. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನಲ್ಲಿ ಮತ್ತೊಂದು ಘಟನೆ ಬೆಳಕಿಗೆ ಬಂದಿದೆ. ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದ ವ್ಯಕ್ತಿಯ ಶವವನ್ನು ಹೊತ್ತು 6 ಕಿಲೋಮೀಟರ್ ಸಾಗಿದ ಜನ. ಖಾನಾಪುರ ತಾಲೂಕಿನ ಕೃಷ್ಣಾಪುರ ಗ್ರಾಮದ 40 ವರ್ಷದ ಸದಾನಂದ ನಾಯಕ್ ತೀವ್ರ ಜ್ವರದಿಂದ ಬಳಲುತ್ತಿದ್ದ. ವಾಳ್ಪೈ ಗ್ರಾಮದಿಂದ ಚಿಕಿತ್ಸೆಗೆಂದು ಕರೆದುಕೊಂಡು ಹೋಗಿದ್ದ ಕುಟುಂಬಸ್ಥರು ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದ ಸದಾನಂದ್ ಅಂತ್ಯಸಂಸ್ಕಾರಕ್ಕಾಗಿ ಶವವನ್ನು ಹೊತ್ತು 6 ಕಿಲೋಮೀಟರ್ ನಡೆದ ಗ್ರಾಮಸ್ಥರು. ಭೀಮಗಡ ಅಭಯಾರಣ್ಯದಲ್ಲಿರುವ ಕೃಷ್ಣಾಪುರ ಗ್ರಾಮ ಬಂಡೂರಿ ನಾಲಾಕ್ಕೆ ಅಡ್ಡಲಾಗಿ ಕಟ್ಟಿದ ತೂಗು ಸೇತುವೆ ಮೇಲೆ ಶವವನ್ನು ಹೊತ್ತು ಸಾಗಿದ ಗ್ರಾಮಸ್ಥರು. ಎದೆ ಝಲ್ ಅನಿಸುತ್ತೆ ತೂಗು ಸೇತುವೆ ಮೇಲೆ ಜೀವ ಕೈಯಲ್ಲಿ ಹಿಡಿದು ಶವ ಹೊತ್ತು ಹೋಗ್ತಿರೋ ದೃಶ್ಯ ನಾವನ್ನು ಕಾಣಬಹುದು. ರಸ್ತೆ ಇಲ್ಲ, ಪಕ್ಕಾ ಸೇತುವೆ ಇಲ್ಲ, ಹೇಳತೀರದಾಗಿದೆ ಕಾಡಂಚಿನ ಗ್ರಾಮಸ್ಥರ ಪರಿಸ್ಥಿತಿ. ನೋಡೋದು ಬೇಡ, ಕೇಳೋದು ಬೇಡ. ಮೊನ್ನೆ ಚಿಕಿತ್ಸೆಯಷ್ಟೇ ಮಹಿಳೆಯನ್ನ ಕಟ್ಟಿಗೆ ಸ್ಟ್ರೆಚರ್ ಮೇಲೆ 5 ಕಿಲೋಮೀಟರ್ ಹೊತ್ತುಕೊಂಡು ಹೋಗಿದ್ದ ಅಮಗಾಂವ್ ಗ್ರಾಮಸ್ಥರ ಪರಿಸ್ಥಿತಿ ಈಗಾಗಲೇ ನಾವು ಕಂಡಿದ್ದೇವೆ. ಇದು ಇಂತಹ ಘಟನೆ ಮಾಸುವ ಮೊದಲೇ ಮತ್ತೊಂದು ಘಟನೆ ಜರುಗಿದೆ. ಇದಕ್ಕೆ ಕಡಿವಾಣ ಯಾವಾಗ ಎಂಬುದನ್ನು ಕಾದು ನೋಡಬೇಕಾಗಿದೆ.